ಯೋಚನೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಮೂರ್ಖಾಸಿನವ ಹಣೆ ಬರಗೆಟ್ಟವ ಕಸ್ತೂರಿ ಎನ್ನುವ ಬಂದ. ಒಳ್ಳೆ ಹೆಣ್ಣನ್ನು ತರ್ತೇನೆ, ಸ್ವಲ್ಪ ಹಣ ಕೊಡಿ ಅಂತ ಹೇಳ್ದ. ನಾನು ಹಣ ಕೊಟ್ಟೆ. ನನ್ನ ಹಣದಲ್ಲೇ ಅವನು ಸ್ತ್ರೀವೇಷ ಮಾಡ್ಕೊಂಡು ಬಂದು ನನ್ನ ಮುಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಈ ಕ್ಲಿಪ್ ಮಾಡ್ಲಿಕ್ಕೆ ಶುರು ಮಾಡ್ದ.
ಎಷ್ಟು ಸಮಯ ಇದ್ದದ್ದು?
ಒಂದು ವರ್ಷ.
ಒಂದು ವರ್ಷ ಇದ್ರು ನಿನಗೆ ಗೊತ್ತಾಗ್ಲಿಲ್ಲ ಸ್ತ್ರೀ ಯಾವುದು, ಸ್ತ್ರೀ ವೇಷ ಯಾವುದು ಅಂತ?
ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ.
ಯಾಕೆ?
ಮದುವೆ ಆಗ್ತದೆ, ಗುರುಗಳ ಮಾತನ್ನು ಸುಳ್ಳು ಮಾಡಬೇಕು ಎನ್ನುವುದು ಒಂದೇ ಉದ್ದೇಶವಾಗಿತ್ತು.
ಆದ್ರೂ ಹೆಣ್ಣು ವೇಷ ಗೊತ್ತಾಗ್ಲಿಲ್ವೇನೋ ನಿನಗೆ?
ಗೊತ್ತಾಗುದು ಹೇಗೆ? ಮುಖ ಕಾಣ್ಲಿಕ್ಕೆ ಆಗದೆ ಇದ್ರು ಇದ್ದ ದಪ್ಪ ಬಣ್ಣ ಹಚ್ಕೊಂಡು ದಾಪ್ ಕಾಲ್ ಹಾಕೊಂಡು ಹಾಪದ ಕಾಣಕ್ಕೆ ದರ್ಲಿ ಮೇಲೆ ಕಾಣಿ ಅಂದಿ ಓಡ್ದಾಗಿತ್ತು.
ಛೇ, ಹೌದು ಮಾರ್ರೆ.
ಏ ದೇವ್ರೆ. ಇಷ್ಟೆಲ್ಲ ಆಗುದಕ್ಕೆ ಕಾರಣ ಯಾರು?
ಯಾರು?
ಶ್ರೀವೇಶದವು.
ಹ್ಮ್ ಹ್ಮ್.
ಅವು ಸೊತ್ತು ಮಣ್ಣು ತಿಂದು ಹಾಪಕ್ಕೆ, ಅವು ಮನಿ ಮಧ್ಯಾಹ್ನ ಹಬ್ಬ ಬೆಂಕಿ ಬೀಳುಕೆ.
ಮಧ್ಯಾಹ್ನವೇ ಯಾಕ?
ಒಳ್ಳೆ ನಿದ್ರೆ ಮಾಡ್ತಾ ಇರ್ತವೆ ಅವು, ಸಮಾಜ ಸುಟ್ಟೆ ಹೋಯ್ತು.
ಅವ್ರು ಸತ್ತದ್ದು ಅವ್ರಿಗೆ ಗೊತ್ತಾಗ್ಬಾರ್ದು.
ಗೊತ್ತಾಗಬಾರ್ದು.
ಹಾಗೆ ಹಾ.
ಅವು ಮುಖದ ಮೇಲೆ 12 ಚಕ್ರ ಗಾಡಿ ಎತ್ಕೊ ಹೋಯ್ತು.
ಲೆಕ್ಕ ಮಾಡಿ 12 ಯಾಕ?
12 ಯಾಕೆ? ಒಬ್ಬ ಮನೆಯವರಿಗೂ ಅವ್ರು ಗುರುತು ಸಿಕ್ಕೋಕಾಗ.
ಹಾ ಹಾ.
ಯಾಕೆ ಹೇಳ್ತಿದ್ದೆ? ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಎಷ್ಟು ಜನ ಜೀವ ತಕ್ಕಂಡ್ರು, ಅದಕ್ಕೆ ಕಾರಣ ಯಾರು?
ಹಾ ಹಾ.
ಶ್ರೀವೇಶ್ವರು. ಎಷ್ಟು ಜನ ಮನೆ ಮಾರಿ ಬಿಟ್ಕೊಂಡಿದ್ರು, ಅದಕ್ಕೆ ಕಾರಣ ಶ್ರೀವೇಶ್ವರು.
ಹ್ಮ್.
ಎಷ್ಟು ಜನ ಗಂಡ ಹೆಂಡತಿ ನಿಷ್ಠುರಾರು, ಅದಕ್ಕೆ ಕಾರಣ ಶ್ರೀವೇಶ್ದವು. ಅಣ್ಣ, ಎಲ್ಲರೂ ಕೈ ಮುಗಿದು ಕೇಳ್ತೆ, ಶ್ರೀವೇಷ ಕಂಡ್ರೆ ಆಶಿ ಆತ್ತ ಆತ್ತ ನಡಿ, ಹತ್ರ ಬರಬೇಡಿ, ಸಂಕಿ ಗಿಂಕಿ ಕೊಡಬೇಡಿ, ಅತ್ತೆ ಹೋಯ್ನಿ ಇತ್ತು ಬಂದ್ರೆ ಸೊತ್ತೆ ಹೋತ್ರಿ ಅನ್ನೋದಕ್ಕೆ ನಾನೇ ಸಾಕ್ಷಿ. ಎಷ್ಟೆಲ್ಲ ಇದ್ದಿತ್ತು ನನ್ ಕೆಲ.
ಆ ಮಟ್ಟಿಗೆ ನೀ ಅಡ್ಡಿಲ್ಲ ಮಾರ್ರೆ.
ಎಂತದ ಜೀವೊಂದು ಇತ್ತಲ್ಲ. ಏ ದೇವ್ರೆ, ಶ್ರೀವೇಶ್ವರನ್ ಕಂಡ್ರೆ ಆತಲ್ಲ ನನಗೆ.
ನಿನಗಂತಲ್ಲ ಮಾರಾಯ, ನನಗೂ ಹಾಗೆ.
ಹ ಹ.
ಕೆಲವೊಂದು ಸ್ತ್ರೀವೇಷದವ್ರು ನೋಡಿದ್ರೆ ಆಗುದಿಲ್ಲ.
ಹೆಂಗಸನ್ ಕಂಡ್ರು ಆತಿಲ್ಲ ನಂಗೆ.
ಅದೆಂತ ಮಾಡ್ಲಿಕ್ಕಿಲ್ಲ.
ಏ ದೇವ್ರೆ.
ಏ ದೇವಪ್ಪ, ಎಂತ ತಲೆ ಬಿಳಿ ಬಣ್ಣ ಹಾಕ ಬಂದೆ, ನಾ ಮೀಸೆ ಮಾತ್ರ ಕಪ್ಪುಂಟಲ್ಲ.
ಓ. ತಲೆ ಬಿಳಿ ಬಣ್ಣ ಅಲ್ಲ ಮರರ, ಮೀಶಿಗೆ ಮಾತ್ರ ಕಪ್ಪಾಕುವಷ್ಟು ನನ್ನ ಹತ್ರ ಹಣ ಇದ್ದದ್ದು ಮರರ. ಮಂಡಿ ಕಪ್ಪಾಕೋ ದುಡ್ಡಿಲ್ಲ ಮರರ.
ಅದಕ್ಕೆ ಯಾಕೆ ತಲೆ ಬಿಸಿ ಮಾಡ್ತೀಯ?
ಎಂತ ಮಾಡೋದು?
ಒಲೆಗೆ ತೆಗೆದು ತಲೆ ಹಾಕಿದ್ರೆ ಆಗಿತ್ತಪ್ಪ.
ಒಲಿ ಇದ್ರಲ್ದ ತಲೆ ಹಾಕೋದು.
ಅದನ್ನು ತಗೊಂಡು ಹೋದ್ನೆ ನಾವ.
ಒಲಿ ಮೊದ್ಲಿಂದು ಒಲಿಯೇ ಇಲ್ಲ.
ಊಟಕ್ಕೆ ಏನ್ ಮಾಡ್ತಿದ್ದೆ?
ಬೇಡ್ಕಣಿ.
ಓ, ಆರ್ಸಿಕಟ್ಟೆ ಹತ್ರ.
ಅಲ್ಲ, ಬೇಡ್ತಿದ್ದೆ.
ಹಾ. ಓ ಬೇಡ, ಪ್ರತಿದಿನ?
ಪ್ರತಿದಿನ ಬೇಡುದೆ.
ಸುಳ್ಳಲ್ಲ ಮನೆ, ಆ ಚಾಪೆ ಯಾರು ಕೊಟ್ರು ನಿನಗೆ?
ಚಾಪಿಯ ಮೇಳದಲ್ಲಿ ಬತ್ತರೆ ನೋಡಿ ಸಂತೋಷ ಬದಿಗೆ ಹಾಕಿ ಬೇಚಿರಪ್ಪ, ಅದನ್ನ ಹಿಡ್ಕೊಂಡೆ ಬತ್ತೆ ಕಣೆ. ಏ ದೇವ್ರೆ.
ದ್ಯಾವಪ್ಪ, ಸುಳ್ಳಲ್ಲ ಮರ, ನಿನ್ನೆವರೆಗೆ ನಿನ್ ಕೈ ಸರಿ ಇತ್ತು, ಇವತ್ತೆಂತ ಆಯ್ತದ? ಆಚೆಗೆ ಹೋಗಲ್ಲ, ಈಚೆಗೆ ಬರಲ್ಲ.
ಇದು ಎಂತ ಕರು ಬತ್ತ ಮರ, ಯಾವುದಕ್ಕೂ ಬರಲ್ಲ ಮಾಡಿ.
ಹೋಗಲ್ಲ ಬರಲ್ಲ.
ಆ ಸತ್ತ ಕಸ್ತೂರಿ ಮೆಟ್ಟದ ಮರರ ಕೈ. ಇದು ಎಂತ ಕರು ಬತ್ತತ್ತ?
ಎಲ್ಲಿಗೂ ಹೋಗುದಿಲ್ಲ ಮಾರ್ರೆ.
ಯಾವ್ದಕ್ಕೂ ಬರಲ್ಲ. ಬರಲ್ಲ ಅಂದ್ರೆ ಬರಲ್ಲ.
ಯಾವ್ದು ಎಷ್ಟೇ ಪ್ರಯತ್ನ ಮಾಡು ಬರಲ್ಲ. ಏನ್ ಮಾಡ ಅಣ್ಣ, ನೀವು ಜಾಗೃತಿ ಮಾಡ್ಕೊಳ್ಳಿ ಮಗರೆ.
ಯಾವುದ್ರ ವಿಷಯಕ್ಕೆ?
ಸ್ತ್ರೀ ವೇಷದ ಬಗ್ಗೆ ಆಸೆ ಮಾಡಿ ಎಲ್ಲ ಕಳ್ಕೊಂಡ್ಬೇಡಿ, ಜಾಗೃತಿ ಮಾಡ್ಕೊಳ್ಳಿ.
ಸಂಖ್ಯೆ ಉಂಟಾ?
ಕೊಡ್ಕ.
ಕೊಡು.
ಯಾರು?
ಬೇಕಾಗ್ತದೆ.
ಬೇಗ ದಿವಾಳಿ ಅದಕ್ಕೆ ಹೊಯ್ಲಕತ್ತಿ.
ನಾವೆಲ್ಲ ಹಾಗಾಗುವುದಿಲ್ವಾ?
ಬರಲ್ಲ ಅಂದ್ರೆ ಬರಲ್ಲ.
ದ್ಯಾಪ ಹೊರಟೇನ?
ಗಡ್ಡ ಮಾಡು. ಗಡ್ಡಿ ಮಾತಾಡ್ತದೆ.
ಏ ದ್ಯಾಮಪ್ಪ, ಏ ದ್ಯಾಮಪ್ಪ, ಹೊರಟೇನ?
ಏ ಹೇಮಮಾಲಿನಿ, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ನಿನ್ನ ಆರ್ಭಟವೇ! ಅದಕ್ಕೆ ಹೇಳುವುದೇ, ಹೆಣ್ಣು ಯಾವಾಗಲೂ ಹೆಣ್ಣಾಗಿ ಇರಬೇಕು, ಗಂಡು ಯಾವಾಗಲೂ ಗಂಡಾಗಿ ಇರಬೇಕು. ಇಲ್ಲಂತಾದ್ರೆ ಕಾಲಚಕ್ರ ಇದ್ದ ಹಾಗೆ ಇರುವುದಿಲ್ವೇ? ಒಬ್ಬರನ್ನ ಮೇಲೆ ಏರಿಸ್ತದೆ, ಮತ್ತೊಬ್ಬರನ್ನ ಕೆಳಗಿಳಿಸ್ತದೆ. ಈ ಹಿಂದೆ ನಿನ್ನ ತಂದೆಯನ್ನ ನಿರ.